ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎರಡು ಜನ ಪ್ರಾಣ ಬಿಡೋದಕ್ಕೆ ಕಾರಣ ಆಗಿರುವ ಮುಖ್ಯಮಂತ್ರಿ ಕೂಡಲೇ ರಾಜೀನಾಮೆ ಕೊಡಲೇಬೇಕು, ಬೇಕು, ಬೇಕೇ ಬೇಕು. ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಅಮಾನತು ಮಾಡಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಬೇಕೇ ಬೇಕು.
ಹಾಗೆ ನನ್ನ ಜನರು ಕೂಡ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗತ್ತೆ. ಅಭಿಮಾನ ಇರಬೇಕು, ಹುಚ್ಚಾಭಿಮಾನ ಇರಬಾರ್ದು, ಅಂಧಾಭಿಮಾನ ಇರಬಾರ್ದು ಅಂತ ಹೇಳ್ಬಿಟ್ಟು ಜನರಿಗೆ ನಾನು ಈ ಮುಖಾಂತರವಾಗಿ ಒಂದು ಮನವಿಯನ್ನು ಮಾಡ್ಕೊಳ್ತೀನಿ. ಅಂಧಾಭಿಮಾನ ಒಳ್ಳೇದಲ್ಲ ಅಂತೇಳಿ. ಹಾಗೆ ಅಣ್ಣವ್ರು ಹೇಳಿದ್ರು 1 ಕೋಟಿಯನ್ನು ಕೊಡಬೇಕು, ಇವರು ಕ್ರಿಕೆಟಿಗೆ ಸಂಬಂಧಪಟ್ಟವರು 1 ಕೋಟಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು. ಇದರಲ್ಲಿ ನನ್ನದೊಂದು ಸಣ್ಣ ಬದಲಾವಣೆ, 1 ಕೋಟಿ ಅಲ್ಲ 2 ಕೋಟಿಯನ್ನು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೊಡಬೇಕು. ಆದ್ರೆ ಜನರ ತೆರಿಗೆ ಹಣ ಅಲ್ಲ, ಅವರ ಆಸ್ತಿಯನ್ನ ಮಟ್ಗೋಲು ಹಾಕಿ ಕೊಡಿಸುವಂತ ಕೆಲಸವನ್ನ ಕೋರ್ಟ್ ಮಾಡ್ಬೇಕು. ಯಾಕಂದ್ರೆ ಇವರ ತೀಟೆಗೆ, ಇವರ ಹೆಸರಿಗೆ, ಇವರ ಇದಕ್ಕಾಗಿ ರಾತ್ರಿ ರಾತ್ರಿ ಪ್ರಚಾರಕ್ಕಾಗಿ ಮಾಡ್ಕೊಂಡಿರುವಂತ ಈ ಕೃತ್ಯದಿಂದ ನಮ್ಮ ಜನರು ಹೋಗಿದ್ದಾರೆ. ನಮ್ಮ ಜನರ ತೆರಿಗೆ ಹಣ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಬಾರ್ದು ಇದಕ್ಕೆ. ಯಾಕಂದ್ರೆ ದೇಶದ ಬಾರ್ಡರ್ ನಲ್ಲಿ ಯುದ್ಧ ಮಾಡಿ ಗೆದ್ದಿದ್ದಲ್ಲ ಅಥವಾ ಬೇರೆ ಯಾವುದಕ್ಕೂ ಅಲ್ಲ, ಇವರು ಕೊಟ್ಟಿರುವ ಒಂದು ಪ್ರಚಾರಕ್ಕೆ ಆಮಿಷಕ್ಕೆ ಒಡ್ಡಿ ಬಂದಂತ ಜನ. ಹಾಗಾಗಿ ಇವರು ಇವರ ಆಸ್ತಿಯನ್ನ ಮಟ್ಗೋಲ್ ಹಾಕೊಂಡು 2-2 ಕೋಟಿ ರೂಪಾಯಿ ಕೊಡ್ಬೇಕು. ಒಬ್ಬೊಬ್ಬ ಹಸುನಿಗಿದವನು ಏನಿದಾರೋ ಅವರಿಗೆ 2-2 ಕೋಟಿ ರೂಪಾಯಿಯನ್ನ ಕೊಡ್ಬೇಕು. ಮತ್ತೆ ಏನು ಕ್ರಿಕೆಟಿಗೆ ಸಂಬಂಧಪಟ್ಟಿದೆ, ಇದೊಂದು ಬೆಟ್ಟಿಂಗ್ ಜಾಲ, ಇದೊಂದು ಬೆಟ್ಟಿಂಗ್ ಜಾಲ. ಹೌದು, ಇದು ದೊಡ್ಡ ಗ್ಯಾಂಬ್ಲಿಂಗು. ಇದನ್ನ ಮಾಡ್ತಾ ಇರೋದೇ ತಪ್ಪು. ಮಾಡೋತ್ತಿಗೂ ಈ ರೀತಿ ಎಲ್ಲ ಮಾಡಿ ಸಾವಿಗಿಡ ಆದ್ರೆ, ಸಾಮಾನ್ಯ ಜನರ ಸಾವಿಗಿಡ ಆದ್ರೆ ನಮ್ಮ ಸಾರ್ವಜನಿಕರ ಹಣ, ನಾವೇನೋ ತಗೊಂಡಿರೋದು, ನಾವೇನೋ ಒಂದು ಬೇಳೆ ತಗೊಂಡಿದ್ದು, ಅಕ್ಕಿ ತಗೊಂಡಿದ್ದು ದುಡ್ಡಲ್ಲಿ ಅವರಿಗೆ ಕೊಡೋದು ಬೇಡ ಪರಿಹಾರನ. ಏನು ಇದಕ್ಕೆ ಪ್ರಚಾರ ತಗೊಳಕ್ಕಾಗಿ ಆಯೋಜಕರಿದ್ದಾರೋ ಅವರ ತೆರಿಗೆ ಹಣ, ಅವ್ರದ್ದು ಹಣ, ಅವರ ಒಂದು ಆಸ್ತಿಯನ್ನ ಮುಟ್ಗೋಲು ಹಾಕೊಂಡು ಇದಕ್ಕೆ ಅವರಿಗೆ 2-2 ಕೋಟಿ ರೂಪಾಯಿ ಕೊಡಬೇಕು. ಇದು ನಮ್ಮ ಆಜ್ಞೆ ಆಗಿದೆ, ಆದೇಶ ಆಗಿದೆ. ಇದನ್ನ ಖಂಡಿತವಾಗಿ ಅವ್ರು ಪಾಲನೆ ಮಾಡಲೇಬೇಕು. ಯಾಕಂದ್ರೆ ಸಾಮಾನ್ಯ ಒಬ್ಬ ಏನಾದ್ರು ತಪ್ಪು ಮಾಡಿದ್ದೆ ಹೋದ್ರೆ ಅವನ್ನ ಮುಟ್ಗೋಲು ಹಾಕೊಳಕ್ ಹೋಗ್ತಾರೆ. ಇವರು ದೊಡ್ಡ ತಪ್ಪು ಮಾಡಿದ್ದಾರೆ. ಮತ್ತೆ ಅಧಿಕಾರಿಗಳು, ಏನ್ರಿ ಅಧಿಕಾರಿಗಳು ತಪ್ಪಿದೆ? ರಾತ್ರೋರಾತ್ರಿ ನೀವು ಪ್ರಚಾರ ಮಾಡ್ತೀರಾ. ಅಧಿಕಾರಿಗಳು, ದಕ್ಷ ಅಧಿಕಾರಿಗಳಿಗೆ ಕಪ್ಪು ಚುಕ್ಕಿಯನ್ನು ಹಾಕಿದ್ರಿ ನೀವು. ಒಬ್ಬ ದಯಾನಂದ್ ಅಂತ ಒಬ್ಬ ದಕ್ಷ ಅಧಿಕಾರಿಗೆ ಒಂದು ರಜೆಯನ್ನು ಮಾಡದೆ ಅಂತ ಅಧಿಕಾರಿಗಳ ಮೇಲೆ ನೀವು ಬಲಿದಂಡ ಆಗ್ಬೇಕಿತ್ತು, ನಿಮ್ಮ ತಲೆದಂಡ ಆಗ್ಬೇಕಿತ್ತು, ನೀವು ರಾಜೀನಾಮೆ ಕೊಡಬೇಕಿತ್ತು. 3 ಜನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಇವರು ನೈತಿಕ ಹೊಣೆಯನ್ನು ಹೊರಬೇಕಿತ್ತು. ಪಾಪ ತಗೊಂಡೋಗಿ ಅದೇನೋ ಹೇಳ್ತಾರಲ್ಲ, ಇವರ ಅಧಿಕಾರ ಇದೆ ಅಂತ ಹೇಳ್ಬಿಟ್ಟು ತನ್ನ ವ್ಯಾಪ್ತಿ ಏನಿದೆ ಅಂತಾನೂ ನೋಡಿಲ್ಲ. ಒಬ್ಬ IPS ಅಧಿಕಾರಿನ ಸಸ್ಪೆಂಡ್ ಮಾಡುವಾಗ, ಒಬ್ಬ ಕಮಿಷನ್ನ ಸಸ್ಪೆಂಡ್ ಮಾಡುವಾಗ ತನ್ನ ವ್ಯಾಪ್ತಿಯನ್ನು ಕೂಡ ಅವರು ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಜನಗಳ ಕಣ್ಣಿಗೆ ಮಣ್ಣೆರಚುವಂತ ಕೆಲಸವನ್ನು ಮಾಡಿದ್ದೀರಿ. ಇದು ತಪ್ಪಿದೆ. ನಿಮ್ಮ ಆಸ್ತಿಗಳನ್ನ ಮಟ್ಗೋಲು ಹಾಕಿ ನಿಮ್ಮ ಬ್ಯಾಂಕಿಂದನೇ ನೀವು ಹಣ ಕೊಡಬೇಕು. ಯಾವುದೇ ಕಾರಣಕ್ಕೂ ಜನರ ತೆರಿಗೆ ಹಣನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ಯೂಸ್ ಮಾಡಬಾರ್ದು ಅಂತ ನಾವು ಇದನ್ನು ಒತ್ತಾಯಿಸ್ತೇವೆ.